BJP ಸರ್ಕಾರ ಇದ್ದಿದ್ದು ಬೊಮ್ಮಾಯಿ ಸರ್ಕಾರ. ಅವರು PKಗಳನ್ನೆಲ್ಲ ಕರೆದ್ಬಿಟ್ಟು ಅವ್ರ ಜೊತೆ ಒಂದು ತಿಂಡಿ ಮಾಡಿ, ಅವ್ರ ಜೊತೆ ಸಮಾಲೋಚನೆ ಮಾಡಿ, ಅವ್ರ ಕಷ್ಟ ಸುಖಗಳೆಲ್ಲ ತಿಳ್ಕೊಂಡ್ರು. ಅದನ್ನೇ ನಾವು ಅವ್ರ ಹತ್ರ ಹೋಗಿ ಕೇಳಿದ್ವಿ, ನಾವು ಈ ಥರ ಕೋವಿಡ್ ಟೈಮಲ್ಲಿ ನಾವು ಕೆಲಸ ಮಾಡಿದ್ವಿ ಅಂತ ಹೇಳಿದ್ದಕ್ಕೆ ಅವರು ನಮ್ಮನ್ನು ಸಹಿತ ಕರೆಸು ಒಂದಿನ ಕರ್ಕೊಬಂದ್ರು. ಕರ್ಕೊಬಂದು, ನೀವು ರುದ್ರ ಭೂಮಿ ನೌಕರರಲ್ಲಪ್ಪ, ನೀವು ಸತ್ಯ ಹರಿಶ್ಚಂದ್ರ ಬಳಗದವರು, ಇದ್ರ ಇನ್ಮೇಲೆ ನಿಮ್ಗೆ ಸತ್ಯ ಹರಿಶ್ಚಂದ್ರ ಬಳಗದವ್ರು ಅಂತಾನೆ ನಿಮ್ಮ ಹೆಸರು ಹೇಳ್ತಾರೆ ಅಂತ ಅಂದ್ಬಿಟ್ಟು ಹೇಳಿ ನಮ್ಮ ಜೊತೆ ತಿಂಡಿ ತಿಂದ್ರು. ಮತ್ತೆ ನಿಮಗೆ ಪರ್ಮನೆಂಟ್ ಮಾಡ್ಕೊಡ್ತೀವಿ ಅಂತ ಭರವಸೆ ಕೊಟ್ಟರು. ಆಮೇಲೆ HRS ಮುಖಾಂತರ ನಿಮಗೆ ಸಂಬಳ ಮಾಡ್ತೀವಿ ಅಂದ್ರು. ಅದು ಮಾಡಿ ಇದುವರೆಗೂ HRMS ಆಗಿಲ್ಲ, ಸಂಬಳನೂ ಬರ್ತಾ ಇಲ್ಲ ಮೇಡಮ್ ನಮ್ಗೆ. ಕಾಂಗ್ರೆಸ್ ಗೌರ್ಮೆಂಟ್ಗೂ ನಾವು ಒತ್ತಾಯ ಮಾಡ್ತಾ ಇದೀವಿ. DK Shivakumar ಹತ್ರ ಮಾತಾಡಿದ್ವಿ, ಸಿದ್ದರಾಮಯ್ಯವ್ರಿಗೂ ಮನವಿ ಪತ್ರ ಕೊಟ್ಟಿದ್ದೀವಿ. ಆದ್ರೆ ಯಾರು ನಮ್ಮ ಬಗ್ಗೆ ಯಾರು ತಲೆ ಕೆಡಿಸ್ಕೊಳ್ಳಲ್ಲ ಮೇಡಮ್. ಯಾಕಂದ್ರೆ ಅವ್ರಿಗೆ ಕಷ್ಟ ಬಂದಾಗ ಮಾತ್ರನೇ ನಮ್ಮ ಹತ್ರಕ್ಕೆ ಬರ್ತಾರೆ ವಿನಃ ನಾವು ಕಷ್ಟ ಬೀಳ್ತಾ ಇದೀವಿ, ಇವಾಗ ಕಷ್ಟ ಬೀಳ್ತಿದೀವಿ ಅಂದ್ರೆ ಅವ್ರು ಯಾರು ನಮ್ಮ ಹತ್ರಕ್ಕೆ ಬರೋದಿಲ್ಲ. ಅವ್ರಿಗೆ ತೊಂದರೆ ಬಂದಾಗ ಅವಾಗ ಓಡ್ ಬರ್ತಾರೆ, ನೀವು ಮಾಡ್ರಪ್ಪ ನಾನು ಮಾಡ್ತೀನಿ, ನಿಮ್ಗೆ ಇದು ಮಾಡ್ತೀವಿ ಅಂತ. ಆ ಟೈಮಲ್ಲೂ ಮಾಡಿದ್ರು, ಈ ಟೈಮಲ್ಲೂ ಮಾಡ್ತಾ ಇದ್ದಾರೆ. ಬಟ್ ಇವತ್ತವರೆಗೂ ಯಾರು ಬಂದು ನಮ್ಮನ್ನು ಕೇರ್ ಮಾಡ್ತಾ ಇಲ್ಲ.